ಪ್ರಶ್ನೆ ಇರುತ್ತೆ ನಂದು. ಸಾಗರ್, ಈಗ ನೀವು ಯಾವಾಗ ಈ ಥರ ಒಂದು ದರೋಡೆಗೆ ಒಳಗಾಗಿದ್ದದ್ದು, ಏನಾಯಿತು ಕೇಸು ಹೇಳಬಹುದಾ ನೀವು ಅಂತ?
ಹೇಳ್ತೀನಿ ಸರ್. ಸುಮಾರು ಸರ್ ಒಂದು ಹತ್ತು ವರ್ಷ ಆಗಿದೆ.
ಹ್ಮ್
ಎರಡ್ ಸಾವಿರದ ಹದಿನೈದರಲ್ಲಿ ಆಗಿರೋದು. ಅಲ್ಲಿ ಹಾಸನಿಂದ ನಾವು ಚಿಕ್ಕಮಂಗ್ಳೂರಲ್ಲಿ ಕ್ಯಾಶ್ ಲೋಡ್ ಮಾಡ್ಬೇಕಾಯ್ತು.
ಹ್ಮ್
ಆ, ಬೇಲೂರು ಮಧ್ಯ ಎ ಟಿ ಗಳಿಗೆ ಫಿಲ್ ಮಾಡ್ಬೇಕಾಯ್ತು ಲೋಡಿಂಗ್ ಕ್ಯಾಶು.
ಹ್ಮ್
ಬರ್ಬೇಕಾದ್ರೆ ನಮಗೆ ಇನ್ಫಾರ್ಮ್ ಮಾಡಿದ್ರು ಕ್ಯಾಶ್ ಲೋಡಿಂಗ್ ಮಾಡ್ಬೇಕು ಅಂತ ಹೇಳಿ.
ಹ್ಮ್ ಹ್ಮ್.
ನಾವು ಕರೆನ್ಸಿ ಚರ್ಚಿಂದ ಕ್ಯಾಶ್ ನ ವಿತ್ಡ್ರಾಲ್ ಮಾಡ್ಕೊಂತೀವಿ ಅಮೌಂಟ್ ಅನ್ನು.
ಹ್ಮ್ ಹ್ಮ್
ಅಮೌಂಟ್ ಮಾಡ್ಬೇಕಾದ್ರೆ ಮಾರ್ಗ ಮಧ್ಯ ಆ, ನಮ್ದು ಟಾಟಾ ಸುಮೋಗೆ ಹಿಂದ್ಗಡೆಯಿಂದ ಬಂದು ಡ್ಯಾಶ್ ಮಾಡ್ತಾರೆ.
ಹ್ಮ್. ಹ್ಮ್. ಹ್ಮ್
ಡ್ಯಾಶ್ ಮಾಡಿ ಆ ರಾಬ್ರಿ ಮಾಡ್ತಾರೆ ನಮ್ಮ ಅಮೌಂಟನ್ನೆಲ್ಲ.
ಹ್ಮ್ ಓಕೆ
ನಮ್ಗೆಲ್ಲ ಹೊಡಿತಾರೆ.
ಹ್ಮ್
ಹೊಡೆದು ನಮ್ಗೆ ಅನ್ಕಾನ್ಶಿಯಸ್ ಮಾಡಿ ಅವ್ರದೇ ಇನ್ನೊಂದು ಕಾ ಜೀಪಲ್ಲಿ ತಗೊಂಡೋದ್ರು ನಮ್ಮನ್ನೆಲ್ಲ.
ಹ್ಮ್. ಹ್ಮ್
ತಗೊಂಡೋಗಿ ಕಾಡಿನ ಮಧ್ಯ ಕೇರ್ಪೇಟೆ ತವ ನಮ್ಮನ್ನ ಬಿಟ್ಬಿಟ್ರು.
ಹ್ಮ್
ನಮ್ಮನ್ ಬಿಟ್ಟು ನಮ್ಗೆ ಆಮೇಲೆ ನಾವು ಆ ಎಚ್ಚರ ಆದ್ಮೇಲೆ ನಾವು ರೋಡಿಗೆ ಬಂದು ಯಾರ ಸಹಾಯ ಮಾಡ್ಕ ಯಾರ ತವ ಹೆಲ್ಪ್ ಕೇಳ್ಕೊಂಡು ಆ ಪೊಲೀಸ್ ಸ್ಟೇಷನ್ ಹೋಗಿ ಮಾಹಿತಿ ಕೊಟ್ಟಿದ್ವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್
ಸರ್, ಇದು ರಾಬ್ರಿ ಹೆಂಗ ಇದು ಹೆಂಗ ಗೊತ್ತಾಗುತ್ತೆ ಅಂದ್ರೆ ಆ ನಮ್ಗೆ ಕ್ಯಾಶ್ ಲೋಡ್ ಮಾಡೋರ್ಗೆ ಅವ್ರಿಗೆ ಮಾತ್ರ ಇಂಡೆಂಟ್ ಎಷ್ಟು ಬರುತ್ತೆ, ಗಾಡಿ ಯಾವಾಗ ಹೋಗುತ್ತೆ ಏನು ಅಂತ ವ್ಯವಸ್ಥೆ ನಮಗೆ ಮುಂಚೆನೆ ಮಾಹಿತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವ್ ಇದನ್ನ ಯಾರಿಗೂ ಡಿಸ್ಕ್ಲೋಸ್ ಮಾಡಲ್ಲ.
ಹ್ಮ್
ಬಟ್ ಏನ್ ಮಾಡುತ್ತೆ, ಹಳೆ ಎಂಪ್ಲಾಯ್ಗಳೆಲ್ಲ ಇರ್ತಾರೆ ನಮ್ಮಲ್ಲಿ, ಅವರಿಗೆ ಕರೆಕ್ಟಾಗಿ ಸ್ಯಾಲ್ರಿ ಹಾಕ್ತಾರಲ್ಲ, ಅವ್ರದ್ದು ಪರ್ಸನಲ್ ಪ್ರಾಬ್ಲಮ್ ಇರುತ್ತೆ, ಇಲ್ಲ ಕಂಪ್ನಿ ಮೇಲೆ ಅವ್ರಿಗೆ ದ್ವೇಷ ಇರುತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಅಂತವ್ರು ನಮ್ಗೆ ಆ, ಈಗ ಹೊಸದಾಗಿ ಬರೋರ್ಗೆ ಅವ್ರಿಗೆ ಈ ತರ ಮಾಡಿ ತೊಂದರೆ ಮಾಡಿ ಸಿಗಾಕಂತಾರೆ.
ಹ್ಮ್ ಹ್ಮ್
ಬಟ್ ಪೊಲೀಸ್ ವ್ಯವಸ್ಥೆಯಲ್ಲಿ ನಮಗಾಗಿರೋದು ಇನ್ನೂ ಹತ್ತು ವರ್ಷ ಕೇಸ್ ಇದ್ರು, ಕೇಸ್ ಇನ್ನೂ ರನ್ನಿಂಗ್ ಇದೆ ಕೋರ್ಟಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವರಿಗೆ ಇದು ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ ಇನ್ನು.
ಓಕೆ, ಈಗ ಎಷ್ಟು ಅವತ್ತು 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 ಲಾ ರಾಬರಿ ಆಗಿದ್ದು ಎಷ್ಟು ದುಡ್ಡು ಸಾಗರ್ ಅವರೇ?
ಹಂಗಾಗಿದೆ ಸರ್.
ಅವತ್ತು ಎಷ್ಟು ದುಡ್ಡು ರಾಬರಿ ಆಗಿದ್ದು?
ಸರ್, ಅರವತ್ತೊಂದು ಲಕ್ಷ ರಾಬ್ರಿ ಆಗಿರೋದು. ರಿಕವರಿ ಆಗಿರೋದು ಸರ್ ಐವತ್ತ ಒಂದು ಲಕ್ಷ ಮಾತ್ರ ರಿಕವರಿ ಆಗಿದೆ ಅದರಿಂದ.
ಹ್ಞೂ ಹತ್ತು ಲಕ್ಷ ಸೋರಿಕೆ ಮಧ್ಯದಲ್ಲಿ.
ಹ್ಮ್ ಹಾ ಮಧ್ಯ ಸೋರಿಕೆ ಆಗಿದೆ.
ಫೈನ್ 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 ನಾನು ನನಗೆ ಸಂಕೇತ್ ಸರ್
ಆ ತನಿಖೆ ಅಧಿಕಾರಿಗಳು ಚೆನ್ನಾ ತನಿಖೆ ಅವಾಗ ಫಸ್ಟ್ ಸ್ಟೇಜ್ ಅಲ್ಲಿ ಚೆನ್ನಾಗ್ ಮಾಡ್ತಾರೆ.
ಹ್ಞೂ
ಆಮೇಲೆ ಅದು ಕೋರ್ಟಿಗೆ ಹೋದಾಗ ಆ, ಅದು ಪೊಲೀಸರಿವರೆಗೂ ಲಿಂಕ್ ಇಲ್ದಂಗೆ ಮಾಡ್ತಾರೆ ಸರ್.
ಹ್ಞೂ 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 ಓಕೆ, ನಾನು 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 ಚ ಈಗ ಮಾತಾಡ್ತೀನಿ, ಸಂಕೇತ್ ಸರ್ನ ಮಾತಾಡಿಸ್ಬಿಡ್ತೀನಿ.
ಅದ್ರ ಬಗ್ಗೆ ಇಂಟ್ರೆಸ್ಟೇ ಇರಲ್ಲ ಆಮೇಲೆ ಪೊಲೀಸರಿಗೆ.
ಸಂಕೇತ್ ಸರ್, ಸಂಕೇತ್ ಸರ್ ಒಂದು ನಿಮಿಷ ಸಾಗರ್ ಅವರೇ, ಒಂದು ನಿಮಿಷ. ಸಂಕೇತ್ ಸರ್, ಈಗ ಇಂಥ ಕೇಸ್ಗಳಲ್ಲಿ ನೋಡಿದ್ದೀವಿ. ನನ್ನ ಬಳಿ ದೊಡ್ಡ ಲಿಸ್ಟೇ ಇದೆ ಸರ್. ಅದು ವಿಜಯಪುರ ಜಿಲ್ಲೆ ಮನಗೂಳಿ ಆಯಿತು, ಚಡಚಣ ಆಯಿತು, ಇನ್ನೊಂದು ಕಡೆ ಬೇರೆ ಬೇರೆ Davanagere Nyamathi S B I bank ದರೋಡೆ ಆಗುತ್ತೆ, ಬೀದರಲ್ಲಿ ಗುಂಡು ಹಾರಿಸಿ ದರೋಡೆ ಮಾಡ್ತಾರೆ, ಇನ್ನೊಂದು ಕಡೆ ಮಂಗಳೂರಿನ ಕೋಟೆಕಾರ್ ಬ್ಯಾಂಕ್ ರಾಬರಿ ಆಗುತ್ತೆ. ಸುಮಾರು ಬ್ಯಾಂಕ್ಗಳಿವೆ ಸರ್ ಇದರಲ್ಲಿ. ಈ ಒಂದು ವಿಚಾರದಲ್ಲಿ ಬಹಳಷ್ಟಿದೆ. ಒಂದು ಕಡೆ ಅಂತೂ ಕೊಂದೇ ಹೋದ್ರು ಒಬ್ಬ ಮನುಷ್ಯನನ್ನು. ಈ ಬ್ಯಾಂಕ್ ರಾಬರಿಗಳಲ್ಲಿ ಈಗ ಚಲಪತಿ ಸರ್ಗೆ ಅವ್ರದ್ದೇ ಆಗಿರ್ತಕ್ಕಂಥ ಅಬ್ಲಿಗೇಷನ್ಸ್ ಇರಬಹುದು. ಈ ಥರ ನೀವು ತೋರಿಸ್ಬೇಡಿ, ನಮ್ಮ ಎನ್ಕ್ವೈರಿಗೆ ತನಿಖೆಗೆಲ್ಲ ಸ್ವಲ್ಪ ತೊಂದರೆ ಆಗುತ್ತೆ, ನೀವು ಅರೆಸ್ಟ್ ಮಾಡಿದ್ರಿ ಅಂದ ತಕ್ಷಣ ನಾವು ಒಂದು ಇಪ್ಪತ್ನಾಲ್ಕು ಗಂಟೆ ಒಳಗೆ ಅವ್ರನ್ನ ಪ್ರೊಡ್ಯೂಸ್ ಮಾಡಬೇಕಾಗತ್ತೆ. ಅವ್ರ ಕತೆ ಅವ್ರಿಗೆ. ನಮ್ಮದೇನಾಗಿದೆ ಸರ್ ಇಲ್ಲಿ ಅಂದರೆ, ಒಂದು ಸಾರ್ವಜನಿಕರ ದುಡ್ಡಿದು, ನಾವು ಎಲ್ಲಿಯವರೆಗೆ ಇದು ಸ್ವಲ್ಪ ಚಾಲ್ತಿಯಲ್ಲಿ ಇಡ್ತೀವಲ್ಲ ಸರ್, ಎಲ್ಲಿಯವರೆಗೆ ಈ ಸುದ್ದಿ ಸ್ವಲ್ಪ ಚಾಲ್ತಿಯಲ್ಲಿ ಇರುತ್ತಲ್ಲ ಅಲ್ಲಿಯವರೆಗೂ ಸ್ವಲ್ಪ ತನಿಖೆಗೆ ಒಂದು ವೇಗ ಸಿಗುತ್ತೆ ಅಂತ ನಮ್ಮ ಭಾವನೆ ಸರ್. ಆ ಥರ ತನಿಖೆ ಆಗ್ತಿದ್ಯೋ ಇಲ್ಲ ನನಗೆ ಗೊತ್ತಿಲ್ಲ, ಸ್ವಲ್ಪ ಆ ಕಡೆ ಫೋಕಸ್ ಆದರೂ ಇರುತ್ತೆ ಅಂತ ಹೇಳಿ ನನ್ನ ಕಾಳಜಿ. ಏಳು ಕೋಟಿ ಹನ್ನೊಂದು ಲಕ್ಷ ಅಂತ ಹೇಳಿದ್ರೆ ಬ್ಯಾಂಕ್ ಮ್ಯಾನೇಜರ್ ದುಡ್ಡಲ್ಲ ಅದು, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಗವರ್ನರ್ ದುಡ್ಡು ಅಲ್ಲ, ಅದಿರೋ ದುಡ್ಡೆಲ್ಲ ಸಾರ್ವಜನಿಕರ ದುಡ್ಡೇ ಆಗಿರುತ್ತೆ ಅದು. ಸೊ ಹಾಗಿದ್ದಾಗ ಅನೇಕ ಬ್ಯಾಂಕ್ ದರೋಡೆಗಳು ನಡೀತಾನೇ ಇವೆ. ನಡೆದಾಗ ಎರಡು ಮೂರು ದಿನ ಹಿಡಿದ್ವಿ, ಅವ್ರು ಮುಂಬೈನಲ್ಲಿ ಜಾಡು ಪತ್ತೆ ಆಗ್ತಾ ಇದೆ, ತಮಿಳ್ನಾಡು ಕರ್ಕೊಂಡು ಹೋಗ್ತಾ ಇದೆ, ಈ ಕಡೆ ಆಂಧ್ರಕ್ಕೆ ಬಂದುಬಿಟ್ಟಿದೆ, ಕೇರಳದಲ್ಲಿ ತಲೆಮರೆಸಿಕೊಂಡಿರುವ ಶಂಕೆ ಇದೆ. ನಾವೇ ಇದೆಲ್ಲ ಅವರು ಸಿಕ್ಕಂಥ ಮಾಹಿತಿ ಮಾತಾಡ್ತಾ ಇರ್ತೀವಿ. ಒಂದು ವಾರ ಕಳೀತ್ಲೆ ಆ ಒಂದು ವಿಚಾರ ಏನಾಯಿತು ಅಂತಲೇ ಗೊತ್ತಿರಲ್ಲ. ಎಷ್ಟೋ ವರ್ಷಗಳ ಕೇಸ್ ನಡೀತಾ ಇರುತ್ತೆ, ಪೊಲೀಸರ ಬಳಿಯಲ್ಲಿ ಎವಿಡೆನ್ಸ್ ಇಲ್ಲ. ಅವ್ರು ನೋಡಿದ್ರೆ ನಾವು ಆ ಸ್ಪಾಟ್ಗೆ ಬಂದು ನಿನ್ನೆ ಘಟನೆಯಲ್ಲಿ ಸರ್ ವ್ಯಾನಲ್ಲಿದ್ದಂಥ ಅಲಾರ್ಮ್ ವರ್ಕ್ ಆಗಿಲ್ವಂತೆ, ಡಿ ವಿ ಆರ್ನ ಕದ್ಕೊಂಡು ಹೋಗ್ಬಿಟ್ರಂತೆ. ಇನ್ನೊಂದು ಕಡೆ ಗನ್ ಯಾಕಪ್ಪ ಬಳಸಿಲ್ಲ ಅಂದರೆ ನಮ್ಮ ನಮ್ಗೆ ಗೊತ್ತಾಗಲಿಲ್ಲ ಅಂತ ಗನ್ ಬಳಸಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಏಕಕಾಲದಲ್ಲಿ ಏಕಕಾಲದಲ್ಲಿ ಇಷ್ಟು ಘಟನೆಗಳು ನಡೆದಿವೆ ಅಂತ ಯಾರಾದರೂ ಹೇಳಿದ್ರೆ ನಂಬಕ್ಕೆ ಸಾಧ್ಯನಾ ಸರ್ ಇಂಥ ವಿಚಾರಗಳು ಅಂತ?
ನೋಡಿ, ಒಂದ್ ಕಡೆಗೆ ಚಲಪತಿ ಅವರು ಏನ್ ಹೇಳ್ತಾ ಇದಾರೆ ಅದು ಸರಿನೇ.
ಹ್ಮ್
ಮಾಧ್ಯಮದಲ್ಲಿ ಪ್ರತಿಯೊಂದು ಬಿತ್ತರಗೊಳ್ಳೋದ್ರಿಂದ, ಪ್ರತಿಯೊಂದು ಬಹಳ ಸೂಕ್ಷ್ಮವಾದ ವಿಚಾರಗಳು ಬಿತ್ತರಗೊಳ್ಳೋದ್ರಿಂದ ತನಿಖಾ ಸಂಸ್ಥೆಗೆ ಅಥವಾ ತನಿಖೆಗೆ ಆ ಮಾಹಿತಿ ಎಲ್ಲ ಸೋರಿಕೆ ಆಯ್ತು ಅಂತಂದ್ರೆ ಅವರು ಆರೋಪಿಗಳು ಎಚ್ಚೆತ್ತುಕೊಳ್ತಾರೆ ಅಥವಾ ಅದರಿಂದ ತಪ್ಪಿಸ್ಕೊಳ್ಳೋ ಸಾಧ್ಯತೆಗಳಿರ್ತದೆ, ಅಥವಾ ಮುನ್ ಮುನ್ನೆಚ್ಚರಿಕೆ ತಗೊಂಡು ಬೇರೆ ಬೇರೆ ರೀತಿಯಲ್ಲಿ ಪಾರಾಗುವ ಸಾಧ್ಯತೆಗಳಿರ್ತವೆ ಅಂತ ಅದು ಒಂದು ಕೂಡ ಒಂದು ಸತ್ಯನೇ. ಮತ್ತೆ ಮಾಧ್ಯಮನೂ ಕೂಡ ಏನ್ ಹೇಳ್ತಾ ಇದ್ರಿ ನೀವು, ಮಾಧ್ಯಮದ ಪರವಾಗಿ ರಮಾಕಾಂತ್ ಹೇಳ್ತಾ ಇರೋದು ಅಷ್ಟೇ ಸತ್ಯ, ಅದು ಅಷ್ಟೇ ನಿಜ. ಮಾಧ್ಯಮನೂ ಕೂಡ ಅದನ್ನು ಪ್ರೆಷರ್ ಬಿಲ್ಡಪ್ ಮಾಡ್ಬೇಕಾಗುತ್ತೆ ಸಮಾಜದ ಮೇಲೆ ಹಾಗೂ ಈ ಸಂಸ್ಥೆಗಳ ಮೇಲೆ, ಪೊಲೀಸರ ಮೇಲೆ, ಬ್ಯಾಂಕಿನ ಮೇಲೆ, ಅಥವಾ ಇದು ಮನಿ ಟ್ರಾನ್ಸ್ಫರ್ ಮಾಡ್ತಾ ಇರುವಂತ ಸಂಸ್ಥೆಗಳ ಮೇಲೆ ಇದನ್ನ ಒಂದು ಪ್ರೆಷರ್ ಏರ್ಬೇಕಾಗುತ್ತೆ. ಸಾರ್ವಜನಿಕರ ದುಡ್ಡಿದು ಹಾಗಿದ್ದಾಗ ಅಂದ್ರೆ ಮಾತ್ರ ಇದು ಒಂದು ಅಂತ್ಯ ಕಾಣುತ್ತೆ, ಒಂದು ತಾರ್ಕಿಕ ಅಂತ್ಯ ಸಿಗುತ್ತೆ ತನಿಖೆಗೆ ಅನ್ನೋದು ಅದು ಅಷ್ಟೇ ನಿಜ. ಆದ್ರೆ ಎರಡದ್ರ ಮಧ್ಯೆ ಒಂದು ಲಕ್ಷ್ಮಣ ರೇಖಾ ಇಬ್ಬರಿಗೂ ಬೇಕು. ಅವರು ಒಂದು ಅವ್ರಿಗೂ ತಮ್ಮ ಮಾಡ್ತಾ ಇರುವಂತ ಜವಾಬ್ದಾರಿಗೆ ಸಂಬಂಧಪಟ್ಟಂಗೆ ತೊಂದರೆ ಆಗ್ಬಾರ್ದು, ಮಾಧ್ಯಮನು ಮಾಡ್ತಾ ಇರುವಂತ ಇದ್ರ ಕರ್ತವ್ಯಕ್ಕೆ ಸಂಬಂಧಪಟ್ಟಂಗೂ ಕೂಡ ತೊಂದರೆ ಆಗದಂಗೆ ಒಂದು ತನಿಖೆ ಆಗೋದು ಸೂಕ್ಷ್ಮ ರೀತಿಯಲ್ಲಿ ಒಂದಕ್ಕೊಂದು ಹೊಂದ್ಕೊಂಡಾಗೋದು ಉತ್ತಮ, ಒಂದಕ್ಕೊಂದು ತೊಂದರೆ ಆಗದಂಗೆ ನೋಡ್ಕೊಳ್ಳೋದು ಉತ್ತಮ. ಇದು ಒಂದು ವಿಚಾರ. ಎರಡನೇ ವಿಚಾರ, ಇಂಥವೆಲ್ಲ ಘಟನೆಗಳು ಆಗ್ತಾ ಇದಾವೆ, ಮರುಕಳಿಸ್ತಾ ಇದಾವೆ ಈಗಿನ ಕಾಲದಲ್ಲಿ ಅಂತ ನಾವು ನೋಡೋದಾದ್ರೆ, ಈಗ ನಮಗೆ ಗೊತ್ತಿದೆ, ಈಗ ನಾವ್ ಎಷ್ಟು ಬುದ್ಧಿವಂತರಿರ್ತೇವೋ ಕ್ರಿಮಿನಲ್ಗಳು ನಮ್ಗಿಂತ ಹತ್ತು ಪಟ್ಟು ಮುಂದುವರೆದು ಬುದ್ಧಿವಂತರಿರ್ತಾರೆ. ಈಗ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಹೋದ್ರೆ ಬುದ್ಧಿವಂತರೆಲ್ಲ ಕ್ರಿಮಿನಲ್ಗಳೇ ಜಾಸ್ತಿ ಆಗ್ತಾ ಇದಾರೆ, ಕೆಲಸ ಸಿಗಲಾರ್ದೆ. ಅದು ಒಂದು ಜಾಸ್ತಿ ಆಗಿದೆ. ಈಗ ಮೊದಲು ಏನಿತ್ತು, ಕಳ್ಳರು ಕೂಡ ಬುದ್ಧಿವಂತರು ಇರ್ತಾರೆ ಅಂತ ಹೇಳ್ತಿದ್ರು. ಈಗ ಬುದ್ಧಿವಂತರನ್ನೇ ಜಾಸ್ತಿ ಕಳ್ಳರಾಗ್ತಾ ಇದ್ದಾರೆ, ಯಾಕಂದ್ರೆ ಕೆಲಸ ಇಲ್ಲದೆ ಉದ್ಯೋಗಗಳು ವಲಸೆ ಹೋಗ್ತಾ ಇದಾರೆ. ಫಾರಿನ್ ಹೋಗ್ಬೇಕಂದ್ರೆ ಅಮೆರಿಕಕ್ಕೆ ಹೋದ್ರು ಅಂದ್ರೆ ಮತ್ತೊಂದ್ ಕಡೆ ಸಮಸ್ಯೆ, ಮತ್ತೊಂದ್ ದೇಶಕ್ಕೆ ಹೋದ್ರೆ ಮತ್ತೊಂದ್ ತರ ಸಮಸ್ಯೆ, ಈ ತರ ಹತ್ತು ಹಲವಾರು ಸಮಸ್ಯೆಗಳಿಗೆ ಅವರು ಈಡಾಗ್ತಾ ಇರೋದ್ರಿಂದ ಕಲಿತ ಟೆಕ್ನಿಕಲಿ ಬಹಳ ಸೌಂಡ್ ಇರುವಂತ ಜನ ಈ ಬೇರೆ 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 ಈ ಅನೈತಿಕ ಚಟುವಟಿಕೆಗಳಿಗೆ ಅಥವಾ ಈ ತರ ಅಪರಾಧಗಳಿಗೆ ಕೈ ಹಾಕುವಂತ ಬಹಳಷ್ಟು ಸಂದರ್ಭಗಳು ಕಂಡು ಬರ್ತಾ ಇದೆ.
ಹ್ಞೂ
ಈಗ ನೋಡಿದ್ವಿ ನಾವು ಸೈಬರ್ ಕ್ರೈಮ್.
ಹ್ಞೂ
ಈ ಸೈಬರ್ ಕ್ರೈಮ್ ಅಫೆಂಡರ್ಸ್ ನೀವು ಹಿಸ್ಟ್ರಿಗಳನ್ನು ಚೆಕ್ ಮಾಡಿದ್ರೆ almost all they are all technical experts.
ಹ್ಞೂ ಹ್ಞೂ
ಅಂದ್ರೆ ಸಾಫ್ಟ್ವೇರ್ ಇಂಜಿನಿಯರ್ಸು ಅಥವಾ ಹಾರ್ಡ್ವೇರ್ ಇಂಜಿನಿಯರ್ಸು, ಸಾಫ್ಟ್ವೇರ್ ರಿಲೇಟೆಡ್ ಆ ಥರ ಅವ್ರಿಗೆಲ್ಲ ಕ್ರಿಯೇಟ್ ಮಾಡ್ಕೊಂತಾರೆ, ಹ್ಯಾಕ್ ಮಾಡ್ತಾರೆ.
ಹ್ಞೂ ಹ್ಞೂ
ಅಂದ್ರೆ they are all experts in one or the other field, technical field ಅಲ್ಲಿ ನಾನು ಹೇಳ್ತಾ.
ಹ್ಞೂ ಹ್ಞೂ ಹ್ಞೂ
ಇಂಥ ಕಾಲದಲ್ಲಿ ಒಂದು ಹಣ ಸಾಗಾಣಿಕೆ ಮಾಡ್ತಾ ಇರುವಂತ ಸಂಸ್ಥೆ ಇನ್ನೂ ಯಾವುದೋ ಕಾಲದಲ್ಲಿ ಇದೆ ಅಂತಂದ್ರೆ ಅದು ಅಂತ ಕಂಪ್ನಿಗಳಿಗೆ ರೆಸ್ಪಾನ್ಸಿಬಿಲಿಟಿ ವಹಿಸೋದಲ್ದೇನೆ ಆ ಕಂಪ್ನಿಗಳ ಅಧಿಕಾರಿಗಳು ಇದರಲ್ಲಿ ಶಾಮೀಲ್ ಆಗ್ಲಾರ್ದೆ ಇವೆಲ್ಲ ಆಗಲ್ಲ.
ಓಕೆ ಹ್ಞೂ ಓಕೆ
ಹೇಳ್ತಾ ಇದ್ರು ಸಾಗರ್ ಅಂತ ಒಬ್ರು ಏನು ಹೇಳ್ತಾ ಇದ್ರು ಈಗ, ಅವರು ಹಳೆಯ ಸಂಸ್ಥೆಗಳ ಎಂಪ್ಲಾಯಿಗಳು ಇರ್ತವೆ, ಮತ್ತೊಬ್ರು ಇರ್ತಾರೆ ಅಂತ ಹೇಳಿ ಆ ಲಯಬಿಲಿಟಿ ರೆಸ್ಪಾನ್ಸಿಬಿಲಿಟಿ ಅವ್ರ ಮೇಲೆ ಫಿಕ್ಸ್ ಮಾಡಬೇಕು.
ಹ್ಞೂ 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 ಹ್ಞೂ
ಒಂದು ತಾರ್ಕಿಕ ಹಂತ ಅದಕ್ಕೆ ಸಿಗಲೇಬೇಕು.
ಹ್ಞೂ
ಇಲ್ಲ ಅಂದ್ರೆ ಇದು ಪ್ರತಿದಿನ ನಡೀತಾ ಇದೆ. ಒಂದು ಸಂಸ್ಥೆಗನೇ ಈ ತರ ಆಗ್ತಾ ಇದೆ ಅಂತಂದ್ರೆ, ಒಂದು ಬ್ಯಾಂಕಿಗೆ ಈ ತರ ಆಗ್ತಾ ಇದೆ ಅಂತಂದ್ರೆ, ರಿಸರ್ವ್ ಬ್ಯಾಂಕಿನ ಹೆಸರಿನಿಂದ ಇಂಪರ್ಸನೇಷನ್ ನಡೀತಾ ಇದೆ ಅಂತಂದ್ರೆ, ಒಂದು ಹಾಡಹಗಲೇ ದರೋಡೆ ಆಗ್ತಾ ಇದೆ ಅಂದ್ರೆ, ಕ್ರಿಮಿನಲ್ ಕಾನ್ಸ್ಪಿರಸಿ ನಡೀತಾ ಇದೆ ಅಂತಂದ್ರೆ, ಆ ಒಂದು ರ್ಯಾಕೆಟ್ ಏನಿರ್ತದೆ ಅಲ್ಲ, ರ್ಯಾಕೆಟ್ ಅನ್ನ ಬರ್ಸ್ಟ್ ಮಾಡ್ಲೇಬೇಕು.
ಹ್ಞೂ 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 ಹ್ಞೂ
ರ್ಯಾಕೆಟ್ ನ ಬರ್ಸ್ಟ್ ಮಾಡ್ಬೇಕು ಅಂತಂದ್ರೆ ಬರೀ ಪೊಲೀಸರು ಮಾಡಿದ್ರೆ ಸಾಲದು, ಪೊಲೀಸರ ಕೈಯಲ್ಲಿ ಎಲ್ಲ ಇರಲ್ಲ.
ಹ್ಞೂ ಹ್ಞೂ
ಆ ಇನ್ಫಾರ್ಮೇಶನ್ ಆ ಸಂಸ್ಥೆ ಕಡೆಗೆ ಇರ್ತದೆ, ಸಂಸ್ಥೆ ಎಂಪ್ಲಾಯಿಗಳ ಕಡೆ ಇರ್ತದೆ. ಆ ನಂತರ ಆ ಸಂಸ್ಥೆಗೆ ಸಂಬಂಧಪಟ್ಟಂತ ಯಾವ ಬ್ಯಾಂಕಿಗೆ ಟ್ರಾನ್ಸಾಕ್ಷನ್ ನಡೀತಿರ್ತ ಆ ಬ್ಯಾಂಕಿಗೆ ಸಂಬಂಧಪಟ್ಟಂಗೆ ಅವ್ರಿಗೆ ಮಾಹಿತಿ ಇರ್ತದೆ.
ಹ್ಞೂ
ಎಲ್ಲಾ ಕಡೆಯಿಂದ ಕೋಆಪರೇಟ್ ಮಾಡಿದ್ರೆ ಮಾತ್ರ ಪೊಲೀಸರು ಏನಾದ್ರೂ ಒಂದು ಡಿಟೇಲ್ಡ್ ಆಗಿ ಚಾರ್ಜ್ ಶೀಟ್ ಹಾಕ್ಬೋದು, ಯಾರ ಮೇಲೆ ಆದ್ರೂ ತಪ್ಪನ್ನ ಹೊರಿಸ್ಬೋದು, ಆರೋಪಕ್ಕೆ ಸಂಬಂಧಪಟ್ಟಂತ ಸಾಕ್ಷಿಗಳನ್ನ ಕೋರ್ಟ್ ಮುಂದೆ ಹಾಜರುಪಡಿಸ್ಬೋದು.
ಹ್ಞೂ ಓಕೆ ಫೈನ್.
ಇಲ್ಲಾಂದ್ರೆ ಪೊಲೀಸರ ಕೈಯನ್ನು ಕಟ್ಟಿ ಹಾಕಿದಂಗೆ ಆಗುತ್ತೆ.
ಹ್ಞೂ
ಪೊಲೀಸರು ಸಕ್ಷಮರಿದ್ದಾರೆ ಕರ್ನಾಟಕದಲ್ಲಿ, ನಾನು ಅದ್ರ ಬಗ್ಗೆ ಎರಡು ಮಾತಿಲ್ಲ.
ಹ್ಞೂ
ಬೇರೆ ಕಡೆ ಎಲ್ಲ ನೋಡಿದ್ರೆ ಕರ್ನಾಟಕದಲ್ಲಿ ಬಹಳ ಪ್ರಬಲವಾಗಿದ್ದಾರೆ, ಟೆಕ್ನಿಕಲಿ ಸೌಂಡ್ ಇದ್ದಾರೆ, ಟೆಕ್ನಿಕಲಿ ಇಕ್ವಿಪ್ಡ್ ಇದ್ದಾರೆ.
ಹ್ಞೂ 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 ಹ್ಞೂ
ಆದ್ರೂ ಕೂಡ ಈ ಇನ್ವೆಸ್ಟಿಗೇಷನ್ ಮಾಡಬೇಕಾದಾಗ ಯಾರು ಅವ್ರಿಗೆ ಸಹಕಾರ ಕೊಡದೇ ಇದ್ರೆ technical evidence may not be available.
ಹ್ಞೂ Correct correct
ಹಾಗಾಗಿ ಎಲ್ಲರ ಕರ್ತವ್ಯ ಅದು, ಬರೀ ಪೊಲೀಸರದ್ದು ಅನ್ನೋಕ್ಕಿಂತ ಆ ಸಂಸ್ಥೆಗಳ ಕರ್ತವ್ಯನೂ ಕೂಡ ಅದನ್ನ ಅವ್ರು ಅರ್ಥ ಅರ್ಥಕೊಂಡು ಇದನ್ನ ಮಾಹಿತಿ ಕೊಟ್ರೆ ಒಂದು ಶಿಕ್ಷೆ ಮಾಡೋದಕ್ಕೆ ಮತ್ತೊಂದಕ್ಕೆ ಕೋರ್ಟ್ಗೂ ಕೂಡ ಅನುಕೂಲ ಆಗುತ್ತೆ, ಸಾಕ್ಷಿ ಕ್ರೋಢೀಕರಿಸೋದಕ್ಕೆ ಪೊಲೀಸರಿಗೆ ಅಥವಾ ತನಿಖಾ ಸಂಸ್ಥೆಗಳಿಗೂ ಕೂಡ ಅನುಕೂಲ ಆಗುತ್ತೆ, ಸಾರ್ವಜನಿಕರಿಗೂ ಕೂಡ ಇದರಿಂದ ಉಪಯೋಗ ಆಗುತ್ತೆ ಅಂತ ನನ್ನ ಮೊದಲ ಅಭಿಪ್ರಾಯ.
ಫೈನ್. ಹ್ಞೂ ಹ್ಞೂ Fine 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 ಫೈನ್ ನಾನು ಮಾತಾಡ್ತೀನಿ ಸರ್ ನಿಮ್ಮ.
ಮತ್ತೆ ಎರಡನೇದ್ದು ವಕೀಲರನ್ನ ಎಂಗೇಜ್ ಮಾಡಿ.